ಯವ್ವ ಏನ್ ಹಾದ್ಯಾಗ ಗೊತ್ತಿಲ್ಲ, ದಾರಿ ಬಿಡಲ್ಲ ಜರ.
ಎಲ್ಲಿಗಿದ್ದೆಪ್ಪ ಯಪ್ಪ, ಎಲ್ಲಿಗಿದ್ದೆ ಹೇಳ ಇಟ್ಟೋತನ? ಒಂದ್ ಮುಂಜಾನೆ ನಾಷ್ಟ ಮಾಡಿ ಹೋದ, ಹೊಳ್ಳಿ ಸನ್ಯಾಕ್ ಬಂದಿಲ್ಲ, ಏನೂ ಇಲ್ಲ.
ನಾನು ಸ್ವಲ್ಪ ಇಲ್ಲೇ
ಊಟ ಏನೋ ಇದು ಏನೋ.
ನಾನು ಇಲ್ಲೇ ಸ್ವಲ್ಪ ಕೆಲ್ಸ ಇತ್ತು, ಊರಾಗ ಹೋಗಿದ್ನಿ. ಈಗ ಮಾಡ್ತೀನಿಲ್ಲ ಊಟ.
ಹ್ಮ್ ಹ್ಮ್ ಎಲ್ಲಿ ಮಾಡವ ಈ ಊಟ? ಎಲ್ಲಿ ಮಾಡವ? ಎಲ್ಲಿಲ್ಲ.
ಈಗ ಇಲ್ಲೇ ಮನ್ಯಾಗ ಮಾಡ್ತೀನಿ, ಮಾಡಿ ಇಲ್ಲನ?
ನಾ ಮಾಡೀನಿ ಊಟ.
ಅಲ್ಲ, ನನಗೇನ್ರ ಮಾಡಿಲ್ಲ ನೀ?
ನೀ ಮಾಡಿ ನಾಷ್ಟ ಮಾಡೀನಿ, ಎಲ್ಲಾ ಮಾಡೀನಿ.
ಮತ್ ಕೊಡು ನಡಿ ಮತ್ತ.
ಏನ ಹಬ್ಬ ಸನ್ಯಾಕ್ ಬಂತು, ತಂಗಿ ಕರ್ಕೊಂಡ್ ಬರ್ದ ನಿಲ್ಲ, ತಲ್ಯಾಗ ಐತೆ ಏನಿಲ್ಲ ನೀನ್ ಅಂತೇಕ.
ಐತ್ಲೆ ಮತ್ ನೀ ಇವತ್ ಈಗ ಹೇಳಾಕತ್ತಿದಿ ತಂಗಿ ಬರ್.
ಈಗ ಹೇಳಾಕತ್ ಹಬ್ಬ ಸನ್ಯಾಕ್ ಬಂತದು, ಯಾವಾಗ ಕರ್ಕೊಂಡ್ ಬರ್ದು, ಯಾವಾಗ ಕಳ್ಸೋದು?
ಆಯ್ತ, ನೀ ಯಾವಾಗ ಹೇಳ್ತೀಯ ಕರ್ಕೊಂಡ್ ಬರ್ತೀನಿ.
ನೀ ಇವತ್ತಂದ್ರ ಇವತ್ ಹೋಗು, ನಾಳೆ ನಾಳೆ ಹೋಗು, ನೀನ್ ಸೌಡಿ ಸಿಕ್ಕಾಗ ಹೋಗು. ನಾಳೆ ಅಂತ ನೀನ್ ಡ್ಯೂಟಿ ಹೋಗಿ, ನೀನ್ ನೌಕ್ರಿ ಹೋಗಿ.
ಆಯ್ತಳ, ಇವತ್ತು ಹೋಗ್ಕಣವ.
ಇವತ್ ಹೋಗಿ ಕರ್ಕೊಂಬಾ.
ಆಯ್ತ
ನಾ ಅದನ್ನ ಹಬ್ಬ ಮಾಡಿ ಹೋಗಿ ಅವ್ರ ಕರ್ಯಾಕ ಕಳ್ಸುನಂತ, ಹೊಳ್ಳಿ ನೀನ ಕರ್ಕೊಂಡ್ ಕರ್ಕೊಂಡ್ ಹೋಗಕತ್ತ.
ಆಯ್ತು, ಈಗ ನಾಷ್ಟಾ ಕೊಡ್ತೀವ ಊಟ ಕೊಡ್ತೀವೋ? ನಾ ಪಟಕ್ನ ಹೋಗು.
ಈಗ ನಾಷ್ಟ ಅಂದ್ರ ನಾಷ್ಟ, ಊಟ ಅಂದ್ರ ಊಟ.
ನಂಗ್ ನಾಷ್ಟಾ ಕೊಡು, ಹೋಗ್ಕ ನಾಳೆ ಅಕ್ಕನ ಮನ್ಯಾಗ ಊಟ ಮಾಡ್ಬರ್ತೇನೆ.
ಅಲ್ಲೇ ಊಟ ಮಾಡಿ ಬರ್ತೀರ?
ಹಾ, ಕರ್ಕೊಂಡ್ ಬರ್ತೀನಿ ಇವತ್ತು ಸಂಜೆಕಾದ ಕರ್ಕೊಂಡ್ ಬರ್ತೇನೆ.
ಹ್ಮ್. ಇವತ್ ಕರ್ಕೊಂಬಾ. ಇವತ್ತ ಹಬ್ಬ ಮಾಡಿ ನಾ ಅದನ್ನ ಇದ್ದು ಆಕಿ ಏನ್ ಮಾಡೋದ್ ಮಾಡಿ ಕಳ್ಸುನಂತ ಆಕಿ.
ಹ್ಮ್ ಹ್ಮ್ ಆಯ್ತ, ಮಾಡು.
ಹ್ಮ್.
ಇರಕ್ಕೆ ಒಬ್ಬಾಕದ ಮತ್ ಯಾರಿಗ್ ಮಾಡು
ಒಬ್ಬಾಕಿದಾಳ, ಇರೋಕ್ ಒಬ್ಬಾಕಿದಾಳ. ಆಕಿ ಚಂದ ಮಕ್ಕಳಿಗೆ ಆಕಿಗೆ ಪೋರಿ ಮಾಡಿ ಕೈ ಬಳಿ ಉಡಿಸಿ, ಅರ್ಬಿ ಉಡಿಸಿ ಮಕ್ಕಳಿಗೆ ಮಕ್ಕಳಿಗೆ ಕಳ್ಸಿಕೊಡ್ನಂತ.
ಮಾಡೋನ್ ತಗೋ, ಏನ್ ಆಕಿನ್ಕಿಂತ ಹೆಚ್ಚೈತೇನ? ಆಯ್ತ,
ಹ್ಮ್.
ಬಾ ಊಟ ಕೊಡ್ ಬಾ.
ನಡಿ. ಹೊಟ್ಟೆ ಊಟ ಮಾಡ್ಯಪ್ಪ, ಊಟ ಮಾಡಿ ಅಕ್ಕನ್ ಕರ್ಕೊಂಬಾ, ತಪ್ಪಸ್ಬೇಡ.
ಹಾ ಆಯ್ತವ, ಇಲ್ಲ ಕರ್ಕೊಂಡ್ ಬರ್ತೀನಿ.
ನಾಳೆ ಡ್ಯೂಟಿ ಹೋಕ್ಕಿ.
ಹಾ ಕರ್ಕೊಂಡ್ ಬರ್ತೀನ.
ಹ್ಮ್, ಒಬ್ಬಾಕಿ ಮಗಳದ.
ಊಟ ಮಾಡ್ಲಕ್ಕಾರ ಬಿಡು, ಕರ್ಕೊಂಡ್ ಬರ್ತೀನಿ.
ಊಟ ಮಾಡಿ, ಊಟ ಮಾಡಿ ಕರ್ಕೊಂಬಾ.
ಆಯ್ತು,
ಬುತ್ತಿ ರೆಡಿ ಮಾಡ್ತೀನಿ.
ಮಾಡ್ ಮಾಡ್, ಕೈಚೀಲ ರೆಡಿ ಮಾಡು ಪಟ್ಟಣಿ.
ಹ್ಮ್ ಹ್ಮ್ ಹ್ಮ್
ಕೈಚೀಲ ರೆಡಿ ಮಾಡಿಬಿಟ್ಟೆವ?
ಹ್ಮ್ ಮಾಡಿನಪ್ಪ, ತಗೋ.
ಹ್ಮ್ ಆಯ್ತು,
ತಪ್ಪಸ್ಬೇಡಪ್ಪ, ಇವತ್ ಕರ್ಕೊಂಬಾ.
ಕರ್ಕೊಂಡ್ ಬರ್ತೀನಿ ಕರ್ಕೊಂಡ್ ಬರ್ತೀನಿ.
ಹ್ಮ್, ಇವತ್ ಮುಂಡ ಕರ್ಕೊಂಬಾ ಇವತ್ತ.
ಹ್ಮ್, ಬುತ್ತಿ ಕಟ್ಟಿಲ್ಲ ಅಕ್ಕಾಗ?
ಹ್ಮ್, ಬುತ್ತಿ ಕಟ್ಟಿನಿ.
ಆಯ್ತಾ, ಹೋಗ್ ಬರ್ತನ.
ಹ್ಮ್, ಹೋಯ್ ಬಾ.
ಏನವ್ವ ನಿನ್ ಮಗ ಎಲ್ ಹೋದ?
ನನ್ ಮಗ ಮಗ ಕರ್ಯಾಕ ಹೋಗ್ಯಾನವ, ದೊಡ್ಡ ಹಬ್ಬ ಐತಿ.
ಆ ದೊಡ್ಡ ಹಬ್ಬ ಐತಿ.
ಹ್ಮ್, ಕಳ್ಸ್ತಾರ ಇಲ್ಲ ಬಾ, ನಾಳೆ ಕಳ್ಸಲಾರ್ದ ಅದ್ ಕರ್ಕೊಂಬಾ ಅಂತ ಕಳ್ಸಿನಿ. ಅವ್ ದರಿದ್ರ ಗಂಟ್ ಬಿದ್ದಾವು, ಏನ್ ಮಾಡ್ಬೇಕು? ಕರ್ಯಾಕ ಕಳ್ಸಿನ ಮಗನ ಕರ್ಕೊಂಡ್ ಬರ್ತಾನ, ಅದ್ ಕಳ್ಸಿನಿ ಈಗ.
ಹಾ ಕಳ್ಸಿರಿಯಾ?
ಹ್ಮ್, ದೊಡ್ಡ ಬಾ ಅಂತೀನಿ, ಎಟೊತ್ತಿ ಬರ್ತಾರ ಎಟೊತ್ತಿ ಇಲ್ಲ ಗೊತ್ತಿಲ್ಲ. ಹ್ಮ್, ಕಳಿಸ್ತಾರ.
ಈ ದೊಡ್ಡ ಹಬ್ಬ ಐತಿ, ಕಳ್ಸ್ರಿ.
ಏನ್ ಮಾಡ್ತಾರ ಕಳ್ಸಿನಿ ಮಗನ್ ಕಳ್ಸಿ, ನಾನು ಕರ್ಯಾಕ ಕಳ್ಸ್ತೀನಿ.
ಹಾ ಕಳ್ಸ್ರಿ.
ಏನ್ ಮಾಡ್ತಾರ ಗೊತ್ತಿಲ್ಲ ಅವ್ರು.
ಹ್ಮ್.
ದೊಡ್ಡ ಐತಿ, ಇರೋ ಮಗ ಕೊಟ್ಟಿನಿ, ಶೋಭೆ ಮಾಡಿ ಕಳ್ಸ್ತೀನಿ ಹೋಗಾಗ.
ಹಾ ಹಾ ಕಳ್ಸ್ರಿ.
ಹ್ಮ್.
ಭೀಮಿ, ಏನ್ ಮೊಬೈಲ್ ತಗೊಂಡ್ ಕುಂದಿರ್ತಿ? ಮೊಬೈಲ್ ತಗೊಂಡ್ ಕುಂದ್ರು ವಯಸ್ಸರ ವಯಸ್ಸ ನಿಂದ?
ಮತ್ ಏನ್ ಮಾಡ್ಬೇಕತ್ ಮಾಡಿರಿ ನೀವು? ಮತ್ ಏನ್ ಮಾಡಿರಿ? ಚಂತನ ಹೊತ್ತ ಹೋಗಂಗಿಲ್ರಿ ನನಗಂತ್ರ. ಅಕ್ಕಿ ಅಂತ್ರ ನಿನ್ ಸೊಸಿ ಮಾರಾಣಿ ಚಂತನ ಬರೇ ಮೇಕಪ್ ಆಯ್ತು, ಅದು ಆಯ್ತು, ಬರೇ ಅದ್ರಾಗೆ ಮುಡುತ್ತು. ಮತ್ ನನ್ ಜೊತೆ ಮಾತಾಡ್ರ ಯಾರ್ರಿ? ಮತ್ತ ಟೈಮ್ ಪಾಸ್ ಆಗಂತ ಮಾಡಾತೀನಿ.
ಯಾವಾಗ ನೋಡ್ದಾಗ ಬರೇ ಸಸಿದೇ ಹೇಳ್ತಿ. ಏನ್ ಮಾಡ್ಬೇಕಕ್ಕಿ?
ಅಯ್ಯ, ಯಾವಾಗ ನೋಡಿದ್ರ ಬರೇ ಸೊಸಿ ಸೊಸಿ ಅಂತ ಎತ್ತೆ ಹಿಡ್ತಿಯಲ್ಲ. ಯಾಕ ಸೊಸಿ ಮೇಲೆ ಇಟ್ಟು ಜೀವ ಬಂದೈತೆ ನಿನಗ? ಇಟ್ಟ ಕಾಳಜಿ ಮಾಡತ್ತಿಲ್ಲ ಇಟ್ಟಂದು.
ಒಂದ್ ಮನಿ ಬಿಟ್ಟು ಒಂದ್ ಮನಿಗ್ ಬಂದಿರ್ತಾಳಂದ್ರ ಮಗಳ ತರ ನೋಡ್ಕೋಬೇಕು, ಸಸಿ ತರ ಎಂದು ನೋಡ್ಕೋಬಾರ್ದು. ನೀ ಏನ್ ಈ ಜನ್ಮದಾಗ ಉದ್ಧಾರ ಆಗಲ್ಲ ಹೇಳ. ನಡಿ, ನೀರ್ ತೊಂಬ ಹೋಗ್ ಒಳಗೋಗಿ.
ಅಯ್ಯ, ನಾ ಯಾಕ ತಗೊಂಡ್ ಬರ್ಲಿ ನೀರ್? ಹೇಳ ನಿನ್ ಮುದ್ದಿನ ಸೊಸಿಗೆ ತಗೊಂಡ್ ಬರ್ತಾಳ.
ಗ್ಯಾಸತ್ತು ಕೂತಿರ್ತಾವ, ಅಡಿಗೆ ಅಂಚಲ್ಲಿ ಇರ್ತದ ಮಾಡ್ಕೋತ. ನೀ ಏನ್ ಮಾಡಾಕಿದಿ ಇಲ್ಲಿ ಕೂತು?
ಬರೇ ಸೊಸಿ ಸೊಸಿನೇ ಅಷ್ಟೇ ಹೇಳ್ಕೊತ್ ಕುಂದ್ರಿ ನೀ. ಯಾಕಂದ್ರ ನನ್ ಮಗ ಹೋಗ್ಯಾನಲ್ಲ ಹೊರಗ, ಅದರ ಒಟ್ಟ ಚಿಂತಿ ಮಾಡ್ಬೇಡ ನೀ. ಬರೇ ಸೊಸಿ ಸೊಸಿ ಅಂತ ಬರೇ ಅಕ್ಕಿಂದ ಚಿಂತಿ ಮಾಡ್ತಿಲ್ಲ ನೀ. ಯಾಕ ನನ್ ಮಗ ಮಿಂಟ್ರಿ ಹೋಗ್ಯಾನ ಇಷ್ಟು ದೂರ, ಅವನ್ ಒಟ್ಟ ಕಾಳಜಿ ಇಲ್ಲ ನಿನಗ?
ಮಗ ಮಿಲ್ಟ್ರಿ ಹೋಗಿದ್ದು ಎಲ್ಲರಿಗಿ ಹೆಮ್ಮೆ ಐತಿ, ಅದ್ರಂತೆ ಸಸಿಗ್ನು ಹೆಮ್ಮೆ ಐತಿ.
ಯಾರ ಮಗ ಅದಾನ? ನನ್ನ ಮಗ ಅದಾನ.
ಹ್ಮ್ ಹ್ಮ್ ನಿನ್ನ ಮಗ ಅದಾನ ಅಂತ ಹೇಳಿ ಮಿಲ್ಟ್ರಿ ಹೋಗ್ಯಾನ.
ಹಾ,
ಮತ್ತ ನಿನ್ನ ಮಗ ಅಂದಲ್ಲಿ ನನ್ನ ಮಗ ಅನ್ನಂಗಿಲ್ಲೇನ?
ಇಷ್ಟೇ ಹೋದ್ರಾಕತಿ ನೀರ್ ಒಂದ್ ಬರೇ ಒಂದ್ ಚರ್ಗಿ ನೀರ್ ಸಂಬಂಧ ಇಟ್ಟು ಹೋದ್ರಾಕತಿಲ್ಲ ನೀ.
ಹೌದು.
ಅದ್ರಾಗ ಒಂದ್ ಹೇಳ್ತಿ ನನ್ನ ಮಗ ನಿನ್ ಮಗ ಅಂತ. ಮಗ ಯಾರ್ದೇನ? ನಮ್ಮಿಬ್ರದ ಮಗ ಅದಲ್ಲ.
ಏಯ್, ನನ್ನ ಮಗನ ಬದ್ದಲ್ದಾಗ ಏನ್ ಮಾತಾಡ್ತೀಯ? ಏಯ್, ನನ್ನ ಮಗ ನಿನ್ನ ಮಗ ಅತ್ತಿಯಲ್ಲ, ನಮ್ಮ ಇಬ್ಬರು ಮಗನೇ ಖರೆ. ಆದ್ರೆ ನನ್ನ ಮಗನ ಬಳಿ ಬಂದ ಗುಣ ನನ್ನೂ ಎಂದಿದ್ರು ನನ್ನ ಮಗ ಗಡಿ ಕಾಯಕ್ ಹೋಗ್ಯಾನ, ಗಡಿ ಸೇವೆ ಮಾಡ್ಲಂತ ಬಿಟ್ಟಿ ನನ್ನ ಮಗನಿಗೆ. ಏನ್ ಹೇಳ್ತಿ? ತಗೊಂಬ ಹೋಗ್ ನೀರ.
ಯಾಕ ಹೋದ್ರಾಕತಿ ಇಂತ ಪರಿ? ಕೂಳ್ ತಿಂದಿದ್ ಸಲ ಹೊಟ್ಟಿಗೆ ಹತ್ತಂಗಿಲ್ಲ ಅಂತ ಪರಿ ಹೋದ್ರಾಡ್ತಿಲ್ಲ. ಒಂದ್ ಚರ್ಗಿ ನೀರ್ ಇರ್ಲಿಲ್ಲ ನೀನ್ ತರಸ್ತೇನ್ ಸುಮ್ ಕುಂದ್ರ.
ನಿನಗ ಹೊಟ್ಟಿಗೆ ಹತ್ಲಾರ್ದ ಹಿಂಗಾಗಿ ಏನು ಬಾಗ್ಲ ಕರ್ಸಿ ಬಡಿಗ್ಯಾಗ ಬಾಗ್ಲ ಏನೋ ಸ್ವಲ್ಪ ಸರ್ಸುವಂತ ಪರಿಸ್ಥಿತಿ ಆಗೈತ್ ನಂದ. ಹಂಗಾಗಿ ನೋಡ, ಹೋಗ್ ಒಳಗ್ ಹೋಗ್ ಗ್ಯಾಸ್ ನೀನೇ ತೊಂಬ.
ಅಯ್ಯ, ನೀವೇನ್ ಕಮ್ಮಿನೇ ಅದಿರ್ಲ.
ಹೋಗ್ ಹೋಗ, ಮಾತಾಡ್ಕೋತ ಕುಂದ್ರಬೇಡ. ಆ ರತ್ನವ್ ಏನ್ ಮಾಡತ್ತ ನೋಡ್, ಕರಿ ಅಕ್ಕಿಗಾರ ಒಂದ್ ಚರಿ ತರ್ತಾಳ.
ಗಾಪ್ ಇಲ್ಲೇ ಬರ್ತಾಳಕಿ. ಏ ರತ್ನ, ಏ
ಅತ್ತಿರಿ ಕರೆದ್ರಲ್ರಿ?
ಯಾಕ ಈಗ ಕೇಳಿಸ್ತೇ ನಿನಗ? ಆಟೋತನ ಏನ್ ಮಾಡತ್ತಿದ್ದಿ ಮನ್ಯಾಗ?
ಒಳಗ್ ಅಡ್ಗಿ ಮಾಡ ಹತ್ತಿತ್ತರಿ.
ನೀನ್ ಅಡ್ಗಿ ಎಲ್ಲ ನನಗ್ ಗೊತ್ತೈತಿ. ಹೋಗಿ ನಿಮ್ಮ ಮಾವ ಬಂದಾನ, ಒಂದ್ ಚರ್ಗಿ ನೀರ್ ತಗೊಂಡ್ ಬಾ.
ಆಯ್ತು. ಅಲ್ಲ, ನಾ ಈ ಮನ್ಯಾಗ ನಾಯಕಿನ ಕಡಿಯಾಗಿನಲ್ಲ, ನನ್ ಗಂಡ ಫೋನ್ ಹಚ್ತಾನಂತಂದ ವಿಚಾರ ಮಾಡ್ಕೊಂಡ್ ಕುಂತ್ರುನು ಈಕಿ ನಮ್ಮ ಅತ್ತಿ ಭಾಳ ಕಿರಿಕಿರಿ ಕೊಡ್ತಾಳ. ನಮ್ಮ ಅಣ್ಣರ ಬರ್ತೀನಂತ ಹೇಳಿದ್ದ, ನಮ್ಮ ಅಣ್ಣನೂ ಬರಲಾಗ್ಯಾನ. ಹಬ್ಬಕ್ ಹೋಗ್ಬೇಕಂತ ನಾ ಎಷ್ಟ್ ಖುಷಿ ಪಟ್ ಇದು ಮಾಡಿದ್ರ ಈ ನಮ್ಮತ್ತಿ ಕಳ್ಸಲಾಗ. ಅವಾಗ ಏನಾರ ಫೋನ್ ಹಚ್ಲಿ ನೋಡುನ. ನಮ್ಮತ್ತೆ ಅಂತೂ ಇದಕ್ಕೇನು ಉತ್ತರ ಹೇಳಲ್ಲ. ಮಾವಾರ್ಗರ ಹೇಳಿದ್ರ ಮಾವಾರ್ ಕಳ್ಸ್ಕೊಡ್ತಾರ. ಒಂದ್ ಮಾತ್ ಮಾವಾರ್ಗ್ ನಾನು ಮಾತಾಡ್ತೀನಿ ನೋಡುನ್.
ಮಾವರಿ ಈಗ ಬಂದ್ರಿ?
ಬಂದು ಬಳತನ ಆತವ, ಇಟತನ ಚಾಲು ಆಗಿತ್ ನಮ್ದು ಇಬ್ಬರದು. ಆಗ್ತದದು ಹಂಗೆ. ನೀ ಉಂಡಿ ಇಲ್ಲ?
ಹಾ ರೀ ಮಾವರಿ, ಅಡ್ಗಿ
ನೀ ಯಾರ್ದು ತಲಿ ಕೆಡಿಸ್ಕೊಳಕ್ ಹೋಗ್ಬೇಡ. ಟೈಮ್ ಸಿರಿ ಊಟ ಮಾಡ್ತ ಬಾ, ಟೈಮ್ ಸಿರಿ ನಿದ್ದಿ ಮಾಡ್ತ ಬಾ.
ಮಾವರಿ ಅದೇ ಈಗ ದೀಪಾವಳಿ ಹಬ್ಬ ಬಂತಲ್ರಿ, ಅವ ಫೋನ್ ಮಾಡಿದ್ಲ ಹಬ್ಬಕ್ ಬಾ ಅಂತಂದು ತಮ್ಮನ್ ಕಳಿಸ್ತೀನಿ ಅಂತ ಹೇಳಿದಲ್ರಿ, ಹೋಗ್ ಬರ್ಲೇನ್ರಿ?
ಹೋಗಾಗತ್ತವ. ಯಾವುದೇ ತಾಯಿ ತಂದಿ ಮಗಳ ಹಬ್ಬಕ್ ಬರ್ಲಿ ಅಂತೇಳಿ ಆಶೆ ಇಟ್ಕೊಂಡಿರ್ತಾರ. ಹೋಗಾಗತ್ತಿ, ನಿನಗೆ ಯಾರು ಬೇಡ ಅಂದಾರ?
ಆಯ್ತ್ರಿ ಮಾವರಿ, ಅಡ್ಗಿ ಮಾಡ್ತೀನಿ, ಊಟ ಮಾಡಕ್ ಬರ್ರಿ.
ಯಾಕ್ ಹೆಂಗೈತಿ ನಿನ್ ಮೈಗೆ? ಯಾಕ ಅಕ್ಕಿಗ ಹಬ್ಬ ಕಳ್ಸ್ಬೇಕಂತ ಮಾಡಿ ಇಲ್ಲಿ ಯಾರ್ ಮಾಡಾರು? ಯಾಕ ಅಕ್ಕಿನ ಬದಲ್ ನೀನೇ ಮಾಡ್ಬೇಕಾಗ್ತದ ನೋಡಿ ಎಲ್ಲಾ. ನಾ ಅಂದ್ರ ಕಳ್ಸಂಗಿಲ್ಲ. ಅಲ್ಲಿ ಮಗ ಅದಾನ, ಈಕಿಗ ಹಬ್ಬ ಕಳಸ್ತಾನತಿವ ಬಾರಿ ಹೇಳಕ್ ಬರ್ತಾನ ಇಲ್ಲಿ.
ಮಕ್ಕಳು
ನೋಡಿಲಿ, ಅಕ್ಕಿ ಜರದ್ ನೀವು ಹಬ್ಬಕ್ ಕಳ್ಸಿದಿ, ಆ ಅಕ್ಕಿ ಕೆಲ್ಸ ಮಾಡೋ ಜಾಗದಲ್ಲಿ ನಿನಗೆ ಇಡ್ತೀನಲ್ಲಿ.
ನೋಡ, ಮಕ್ಕಳು ಯಾವಾಗನು ಮನಿಗೆ ಹಬ್ಬಕ್ ಬರುದು ತಾಯಿಗಳ ಆಸೆ ಬಹಳ ಇರ್ತದ. ಅಂತವ್ರ ಮನಸ್ಸು ನೋಯಿಸಿ ಇಲ್ಲಿ ತಂದ ಕೆಲಸ ಆಸ್ತಿ ಅಲ್ಲ, ಯಾವ ಪಾಪನಗರ ಸೈತೀನಿ.
ಯಾಕ ಜಗತ್ನಾಗ ಯಾರು ಮಾಡಂಗಿಲ್ಲ, ಧವಂದರಿ ಕೆಲ್ಸ ಮಾಡ್ತಾಳ ನಿನ್ ಸೊಸಿ.
ಮೂರು ವರ್ಷ ಆಯ್ತು ನಿನ್ನ ಕಿರಿಕಿರಿಗೆ ಆಗೇಕಿ ತವ್ರ ಮನಿ ಕಂಡಿಲ್ಲ. ಈ ವರ್ಷ ಏನೋ ಬರ್ತಾರತ್ತ, ಕಳಿಸ್ಬಿಡು, ಏನಾಕೈತಿ
ಕಳ್ಸಂಗಿಲ್ಲ.
ನೋಡು. ಇದ್ದ ಮಗ ಗಡಿ ಕಾಯಾಕತ್ತಾನ, ಸಸಿ ಹೆಂಗ್ ಇಟ್ಟವಂದ ಅಂದಾರತ್ತಳಿ ನಾಲ್ಕ್ ಮಂದಿ ಬಾಯಾಗ ನನ್ನ ಮಾತ್ ಬರ್ಬಾರ್ದು. ಹಂಗ ನಡ್ಕೋದು ಮೊದಲು ಕಲಿ.
ಇವೆಲ್ಲ ಏನು ಹೇಳಕ್ ಹೋಗ್ಬೇಡ. ಸೊಸಿ ಹೆಂಗ್ ಇಡ್ಬೇಕು ಏನ್ ಮಾಡ್ಬೇಕು ಅಂತ ನನಗೆಲ್ಲಾ ಗೊತ್ತೈತಿ. ನಿನ್ ನಿನ್ನೆ ನಾನ್ ತಿಳ್ಕೋದ ಎಷ್ಟೇನ್ ಇದು ಇಲ್ಲ ನನಗ.
ನಿನ್ನ ಹೆಸರ ನಾಲ್ಕ್ ಮಂದಿ ಮಾತಾಡ್ತಾರಲ್ಲಿ, ಸಸಿಗಿ ಹೆಂಗ್ ಇಟ್ಟಾಳ ಅಂತೇಳಿ. ಯಾವತ್ನು ಉಳಿಸ್ಕೊಳ್ಳೋದು ಕಲಿ, ಕಳ್ಕೊಳ್ಳೋದು ಯಾವತ್ನು ಬೆನ್ ಬೀಳ್ಬೇಡ. ಹಬ್ಬ ಹುಣ್ಮ್ಯಾಗ ಜರ ಸಮಾಧಾನ ಇರುದು ಕಲಿ. ಯಾಕೆ ಹೊರ ಹೊರ ಒದರಾಡ್ತಿ?
ಅಮ್ಮಾರ ಆರಾಮದಿರಿ?
ಏ ಬರ್ರಿ, ಹೇಳದಾರ ಯಾವಾಗ ಬಂದ್ರಿ?
ಅತ್ತಿ ಆರಾಮದಿರಿ?
ಬರ್ರಿ ಕುಂದ್ರ ಬರ್ರಿ.
ಹ್ಮ್ ಇಲ್ಲಿ ಕುಂದ್ರಿ ನೀವು, ನೀವು ಕುಂದ್ರಿ ಅಲ್ಲಿ.
ಕೊಡ್ರಿ
ಅಲ್ಲ ಹಿಂಗೆ
ನೀವು ಮೊದಲು ಕುಂದ್ರಿ.
ಕೊಡ್ರಿ ಕೊಡ್ರಿ ಕೊಡ್ರಿ.
ಹಿಂಗ ಯಾಕೆ ಮಾಡ್ತೇವ ನೀನ?
ಅವ್ರ ಜಾಗ ಅಲ್ಲಿ ಐತಿ, ಕುಂದ್ರಿ ಅಲ್ಲಿ.
ಮನಿಗೆ ಬೀಗರು ಬಂದಾಳಾಗ ಆ ಜಾಗ ಈ ಜಾಗ ಬಾಯಾಗ ಬರ್ಬಾರ್ದು. ಏನ್ ಮಾತಾಡ್ತೇವ ನೀನ? ಆರಾಮದಿರಿ?
ಆರಾಮದಿ, ನೀವ್ ಆರಾಮದಿರಲ್ರಿ?
ಏ ಆರಾಮದಿನ್ರಿ. ಬಿಸಿಲು ಬೇರೆ, ಹೆಂಗ್ ಬಂದ್ರಿ?
ಬಸ್ಸಿಗೆ ಬಂದೇನ್ರಿ.
ಹಾ ಹಾ ಹಾ.
ಏ ಅವ್ರ ಯೋಗ್ಯತೆನ ಅಷ್ಟೇ ಐತಲ್ಲ, ಗೊತ್ತಿಲ್ಲ ನಿಮಗ?
ನೀ ಜರ ಬಾಯಿ ಮುಚ್ಚಿ ಇರು. ಮನಿಗಿ ಬೀಗರು ಬಂದಾಳಾಗ ಮಾತಾಡೋ ಪದ್ಧತಿಲೇ ಮಾತಾಡ್ಬೇಕು.
ಮಮ್ಮಾರ ಯಾಕ ಮಮ್ಮಾರ ಯಾಕ ಅತ್ತಿಯರ್ ಗರಂ ಆಗ್ಯಾರಲ್ರಿ?
ನಿನ್ನ ಪದ್ಧತಿ ಏನಿದು? ಏ, ಅದ್ ಹಂಗೆ ನಡೀತೈತ್ರಿ.
ಅಯ್ಯ ಯಾಕಂದ್ರ ಬಾಳ್ ಬಂಗಾರ ಬೆಳ್ಳಿ ಹಾಕಿ ವರ್ಷ ಕೊಟ್ಟಿ ಮದ್ವಿ ಮಾಡ್ಕೊಟ್ಟಿಲ್ಲ ನಿಮ್ಮ ಅಕ್ಕಾಗ, ಅದಕ್ಕ.
ಅತ್ತಿರಿ ನಮ್ ಕಡೆ ಇದ್ದಟ್ ಮಾಡಿ ಕೊಟ್ಟಿವ್ರಿ ಅತ್ತಿ, ನಿಮಗರ ಏನ್ ಕಡಿಮೆ ಆಗೈತಿರಿ ಅತ್ತಿ?
ಏ ಯಾಕೆ ಹೊರ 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 ಒದರಾಡ್ತಿ? ನನ್ ಮ್ಯಾಗ ಒಂದು ಒದರಾಡೋದು ಒದರಾಡ್ತಿ ಮಾರಾಯ್ತಿ, ಬಂದವ್ರಿನು ಹಂಗ ಒದರಾಡ್ತಿಲ್ಲ. ಇದು ಕಿಮ್ಮತ್ತರ ಕಿಮ್ಮತ್ತ ನಿಂದು.
ನಾ ಅಂದಿದೆ ನಿಮಗ, ನಮ್ಮ ಅಣ್ಣನ ಮಗ ತಗೋತೀನಂತ.
ನೀನೇ ಎಲ್ಲ ಮಾಡಿದುದು ಎಲ್ಲ. ನನ್ ಮಗ ಯಾರ? ಮಿಂಟ್ರದಾಗ ನೌಕರಿ ಮಾಡ್ತಾನ ನನ್ ಮಗ.
ಏ ಬಂಗಾರ ಅಂತ ಸಸಿ ಮನಿ ಮಾಡ್ಕೊಂಡಿವ್, ಅದ್ನ ದೊಡ್ಡ ಮನಸ್ ಮಾಡಿ ಇಟ್ಕೊಳ್ಳೋದು ಕಲಿ. ನಿಮ್ಮ ಅಣ್ಣನ ಮಗ, ನಿಮ್ಮ ಅಣ್ಣನ ಅಣ್ಣನ ಮಗಳು, ಅವ್ರದ್ ಏನ್ ಹೇಳ್ತಿ ನನಗ? ಅವ್ರದ್ ಏನ್ ನಾನ್ ನೋಡಿಲ್ಲ. ಸುಮ್ಮ ಬಂಗಾರ ಅಂತ ಹುಡುಗಿ ಐತಿ, ಬಾಳೆ ಮಾಡಿ ತಿನ್ನೋದಂತ ಪದ್ಧತಿ ಕಲ್ಸು. ಬಂದವ್ರ ಹೋದವ್ರಿಗೆ ಹಿಂಗೆಲ್ಲಾ ಮಾತಾಡುದು ಸರಿ ಅಲ್ಲ ನಿನ್ ಪದ್ಧತಿ.
ಯಾಕ್ರಿ ಮಮ್ಮಾರ, ಯಾಕ್ ಜಗಳ ಮಾಡತ್ತೀರಿ?
ಕಿರಿ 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 ಓ ಮರಾಯ, ಈಕಿ ಕಾಲಾಗ ನಾ ಅದಿನಂತ ತಡದಿನಿ ಇಲ್ಲಿ. ನಾ ಇರು ಜಗನಾಗ ಬ್ಯಾರೆ ನಾವ್ ಇದ್ರ ಇಟಟ್ನಾಗ ರೈಲ್ವೆ ಬಿದ್ದು ಸೈತಿದ್ದ ರೈಲ್ವೆ.
ಇರ್ಲಡ್ರಿ, ಅತ್ತಿ ಸ್ವಭಾವ ಹಂಗೈತಿ. ಯಾಕ
ನಿನ್ನ ಬಾಯಿ ಬಂದ್ ಮಾಡಿನ ಅಂದಂಗ ನೀ ಎದಕ್ ಬಂದಿದಿ ಈ ಕಡೆ ನಮ್ ಮನಿ ಕಡೆ?
ಅತ್ಯಾರ, ದೀಪಾವಳಿ ಹಬ್ಬ ಬಂದೈತ್ರಿ, ಅದಕ್ ಒಂದ್ ಎರಡ್ ದಿನ ಅಕ್ಕನ ಹಬ್ಬ ಕರ್ಕೊಂಡ್ ಹೋಲಾಕ್ ಬಂದೀನ್ರಿ.
ದೀಪಾವಳಿ ನಿಮ್ ಕಡೆನೇ ಐತೆ, ನಮ್ ಕಡೆ ದೀಪಾವಳಿ ಇಲ್ಲೇನ?
ಇಲ್ರಿ, ಒಬ್ಬಕ್ನ ಅಕ್ಕ ಅದಾಳ್ರಿ. ಅವ್ವಾನು ಹೇಳೋದ್ಲು ದೊಡ್ಡ ಹಬ್ಬ ಐತಮ್ಮ ಕರ್ಕೊಂಬಾ ಅಂದಳ್ರಿ, ಅದಕ್ ಬಂದೇನ್ರಿ ಅತ್ತಾರ. ಒಂದ್ ಎರಡ್ ದಿನ ಕಳಿಸ್ಕೊಡ್ರಲ್ಲ.
ನನ್ ಮನೆ ಯಾರ್ ಮಾಡೋರ್ ದೀಪಾವಳಿ? ವರ್ಷಕ್ಕೊಂದ್ ಹಬ್ಬ ಬರ್ತೈತಿ, ಅದು ಕಳ್ಸಂಗಿಲ್ಲ, ಮಗ ಒಂದ್ ಇಲ್ಲ.
ಒಂದ್ ಎರಡ್ ದಿನ ಕಳಸ್ರಿ, ಅವ್ವಾನು ಬಾಳ ಬ್ಯಾಸರ ಮಾಡ್ಕೊತಾಳು.
ನಾ ಫಟ್ ಕಳ್ಸಂಗಿಲ್ಲ ನೋಡ್ರಿ. ಹ್ಯಾಂಗ್ ಬಂದಿದ್ರಿ ಹಂಗ ಹೋಗ್ರಿ, ನಿಮ್ದಲ್ಲೇ ಲೆವೆಲ್.
ಏ ಮನಿಗ್ ಬಂದವ್ರಿಗೆ ಮಾತಾಡೋ ಪದ್ಧತ ನಿಂದಿದು? ಏನ ಮಾತಾಡ್ತೋ ನೀನ? ಹಬ್ಬದಾಗ ಒಂದ್ ಎರಡ್ ದಿನ ಸುಮ್ಮಿರು.
ಆರಾಮದ್ಯಾ ಮಾಮ?
ಏ ಆರಾಮದನಪ್ಪ ಶ್ರವಣ, ನೀ ಆರಾಮದಿಲ್ಲ?
ಏನ್? ಹಾ ಮಾಮ, ಏನ್ ತಂದಿ ಮಾಮ ತಿನ್ನಾಕ?
ಆಪಲ್ ತಂದು ನಿನಗ, ತಗೋ ತಿನ್ನ.
ಹ್ಮ್.
ಎಷ್ಟನೇ ಹೋಕ್ಕಿ ಸಾಲಿಗಿ?
ಆರನೇ.
ಆರನೇ ಹೋಕ್ಯ. ಇದು ಒಳಗಿಡುಪ್ಪ, ಚೀಲ ಒಳಗಿಡು.
ಏ ಶ್ರವಣ ಬಾಯ್ಲೆ
ಏ ಏನ್ ಮಾಡಾಕತ್ತಿದು?
ನಡಿ ನಡಿನಿ ನಡಿ ಒಳಗ.
ಬುದ್ಧಿ ಐತಿ ನಿನಗ? ಏನ್ ಮಾಡಾಕ?
ತಿನ್ನಾಕ ಗತಿಲ್ ನಿಮಗ. ನನ್ನ ಬಂದ್ ಕಿಶಿ ನನ್ನ ಮನ್ಯಾಗ ಬಂದ್ ಕೂತಿದ್ದಿ, ನಡಿ ಇಲ್ಲಿಂದ ಹೇಳು.
ನಮ್ಮ ಅಕ್ಕಗ್ ಭೇಟಿ.
ಇನ್ನೊಮ್ಮೆ ಇಲ್ಲಿ ಅಕ್ಕ ಪಕ್ಕ ಅಂತ ಕೇಸಿ ಹೊಳ್ಕೊತ ಬರ್ಬೇಡ, ನಡೀನಿ.
ತಮ್ಮ ಆರಾಮದಿ?
ಅಯ್ಯೋ ತಮ್ಮ ಆರಾಮದಿ? ಕೇಳಪ್ಪ ಹೆಂಗದ ನಿಮ್ಮ ಅಕ್ಕ?
ಅಕ್ಕ ಆರಾಮದಿಲ್ಲ?
ಆರಾಮದೀನಿ ತಮ್ಮ, ನೀನು?
ಆರಾಮ
ಹ್ಯಾಂಗ್ ಬಂದಿದಿ ಹಂಗ ಹೋಗು,
ಅಕ್ಕ, ಚಂದಂಗಿರ್ರಿ ಅತ್ತಿರಿ, ನಮ್ ಅಕ್ಕನ್ ಚಂದಂಗಿ ನೋಡ್ಕೊರಿ.
ನಮಗೆಲ್ಲ ಗೊತ್ತೈತಿ, ಹೋಗು. ಏ ನೀ ನಡಿ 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 ನಡಿಯ. ಏಯ್ ಯಾಕ?
ಅತ್ತಿರಿ, ನನ್ ತಮ್ಮ ಬಂದನ್ರಿ, ಬರೀ ಒಂದ ಮಾತಾಡ್ ಬರ್ತೀನಿ.
ಆ ತಮ್ಮ ಬಂದಾನ ಏನು?
ಅತ್ತಿ ಹೇಳ್ತೀನಿ ಕೇಳಿ, ನನ್ ತಮ್ಮಂಗ್ ಮಾತಾಡ್ ಬರ್ತೀನ್ರಿ ಅತ್ತಿ. ಅತ್ತಿ ಕಾಲ್ ಮುಗಿತೀನ್ರಿ ಅತ್ತಿ, ನನ್ ತಮ್ಮನ್ ಜೋಡಿ ಮಾತಾಡ್ ಬರ್ತೀನ್ರಿ ಅತ್ತಿ. ಒಂದಿ
ನಡಿ ನಡಿ, ನಾ ಮಾತಾಡು ಲಾಸ್ಟ್ ನೋಡ್ನಿಂದ.
ಆಯ್ತು ತಮ್ಮ, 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 ತಮ್ಮ.
ಇಲ್ಲಿ ನಡೆದಿದ್ದು ಏನು ಹೇಳಕ್ ಹೋಗ್ಬೇಡ ಅವ್ವನ್ ಮುಂದ, ಯಾಕಂದ್ರ ಅವ್ವ ಮನ್ಸಿಕ್ ಆಗ್ಬಿಡ್ತಾಳ. ಅದ್ರ ಸಲಗೆ ಇಲ್ಲ ಅಕ್ಕನೇ ಬಂದಿಲ್ಲ ಅಂತಂದ್ ಹೇಳ್ಬಿಡು.
ಆಯ್ತಳಕ್ಕ, ನೀ ಚಂದಾಗಿರುವಕ್ಕ.
ನಾ ಚಂದ ಇರ್ತೀನಿ, ಅಳಕ್ ಹೋಗ್ಬೇಡ. ನೀ ಹತ್ರ ನನ್ಗೂ ಮನ್ಸಿಗ್ ನೋವಾಗುತ್ತ.
ಇಲ್ಲ ಇಲ್ಲಕ್ಕ, ಅಳಬೇಡ, ಹೊಟ್ಟೆ ಅಳಕ್ ಹೋಗ್ಬೇಡ, ಚಂದಂಗಿರು. ಹಾ, ಮತ್ ನಿಮ್ ಮತ್ತೆ ನೋಡ್ಲ ಜಗಳ ಮಾಡ್ತಾಳ, ನೀ ಹೋಗ್, ನಾ ಹೋಗ್ಕನ.
ಆಯ್ತು ತಮ್ಮ, ಆರಾಮಿರು ನೀ.
ಹ್ಮ್,
ಯಾಕಿನ ಮುಗ್ದಿಲ್ಲ ಏನಿಲ್ಲ ನಡಿ.
ಏನ ಹೋಗು ತೋ ಹಿಡಿಯವ ತೋ.
ಯಾಕಪ್ಪ ಅಕ್ಕನ್ ಕರ್ಕೊಂಬರ್ಲಿಲ್ಲ?
ಏನ್ ಕಳಸ್ತಾರ ಅವ್ರು? ನನಗ ನನಗ ಅಸಹ್ಯ ಮಾಡಿ ಕಳಿಸಿದ್ರು.
ಯಾಕ ಅವ್ರ ಯಾಕ ಕಳ್ಸಂಗಿಲ್ಲ? ಎರಡ್ ದಿನ ಆತು, ಏನ್ ಸುದ್ದಿ ಕಳ್ಸಲಾರ್ದ ಮಾಡ್ಲಾರ್ದ? ಇರೋ ಒಬ್ಬಾಕಿ ಮಗಳ ಕೊಟ್ಟಿನಿ ನಾನು.
ಹೊಟ್ಟಿ ಕರೆ
ಮತ್ತ ನೀವೊಬ್ಬ ಮಗ ಅದಿ, ಆಕೆ ಒಬ್ಬಾಕಿ ಅಕ್ಕದಾಳ, ಆಕೆ ಯಾಕ ಕಳ್ಸಂಗಿಲ್ಲ?
ಕಳಸ್ಲಿಕ್ಕಂದ್ರ ಏನ್ ಮಾಡ್ಲಿನ?
ಕೇಳ, ಜಬರ್ದಸ್ತ್ ಮಾಡ್ಬೇಕಲ್ಲ ಅವ್ರನ್ನ.
ಎಲ್ಲಾ ಮಾಡಿನ ಹಿಡಿ ತೋ, ಕಳ್ಸಿಲ್ ತಗೋ.
ಹೆಂಗ್ ಮಾಡಿ ಜಬರ್ದಸ್ತ?
ಏನ್ ಕಳಿಸ್ಲಿಲ್ಲ ಅವ್ರು.
ಏ ನಾನ ಹೋಲೇನ?
ಸಾಕ ಸಾಕಾಗೈತಿ, ಏನ್ ಮಾಡ್ತಿ ಮಾಡೋ ಹೋಗ್, ಸಾಕಾಗೈತಿ ನಂಗ್.
ಮತ್ತ ಇದು ದೊಡ್ಡ ಹಬ್ಬ ಬಂದೈತಿ, ಕರ್ಕೊಂಬರ್ದ ಕಳ್ಸೋದ್ಯಾಗ ಹಬ್ಬ ಅವನಿಗೆ? ಹಿಂಗಂದ್ರ ಹೆಂಗಪ್ಪ ನಮ್ಮ ಮಗ ಅಕ್ಕಗ?